ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹರೀಶಣ್ಣ ಮನೇಲಿದ್ದೀವಿ. ಅವರೊಂದು ಹೆಲ್ತ್ ವಿಚಾರಕ್ಕೋಸ್ಕರ ನಾವು ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಒಂದು ಫ್ಯಾಮಿಲಿ ಥರ ಹರೀಶಣ್ಣ, ಅಂದರೆ ಅವ್ರ ಮಗನ ಸ್ಥಾನದಲ್ಲಿ ನಾನು ಇವತ್ತು ಬಂದು ಅವ್ರ ಜೊತೆ ಮಾತಾಡ್ಕೊಂಡು ಹೋಗಿದ್ದೀನಿ. ಅಂದರೆ ಅಪ್ಪನ ಒಂದು ಹೆಲ್ತ್ ಇಶ್ಯೂಸಲ್ಲಿ ನಾನು ನೋಡಿದ್ದೀನಿ ಏನೇನು ಆಗುತ್ತೆ, ಎಷ್ಟು ಖರ್ಚಾಗುತ್ತೆ, ಆ ಪ್ರಾಬ್ಲಮ್ಸ್ ಏನು, ಮನೇಲಿ ಹೆಂಗಿರುತ್ತೆ ಸಿಚುವೇಶನ್ಸು ಅಂತ. ಅದಕ್ಕೋಸ್ಕರ ಇವತ್ತು ಅಣ್ಣನ ಮಾತಾಡ್ಸ್ಕೊಂಡು ಬಂದಿದ್ದು ನಂಗೆ ತುಂಬ ಖುಷಿ ಅನಿಸ್ತು. ತುಂಬ ತಾಳ್ಮೆಯಿಂದ ಮಾತಾಡಿ ಅಪ್ಪನ ಜೊತೆ ಇದ್ದಿದ್ದ ಮೆಮೊರೀಸ್ನ ಅವ್ರ ಜ ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ಹಿಂಗೆಲ್ಲ ಇದ್ದರು, ಯಾರಿಗೂ ಹೆದರ್ತಾರಲ್ಲ ಬುಲೆಟು ಮತ್ತೊಂದು, ಅಂದರೆ ಆ ಅಪ್ಪನ ಜೊತೆ ಕೂತಿ ಕೂತ್ಕೊಂಡು ಊಟ ಮಾಡಿದ್ದು, ಡೆಡ್ಲಿ ಸೋಮ ಟೈಮಲ್ಲಿ ಶೂಟ್ ಮಾಡಿದ್ದು ಎಲ್ಲ ಮೆಮೊರೀಸ್ ಹೇಳ್ಕೊಂಡ್ರು. ಅಣ್ಣ, ನಿಜವಾಗ್ಲೂ ನಿಮ್ಮ ಹೆಲ್ತ್ ರಿಕವರಿ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ. ಯಾಕಂದರೆ ಕಲಾವಿದರು ಅಂತ ಹೇಳಿದ್ರೆ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ, ಕೆಲಸ ಮಾಡ್ತಾನೆ ಇರ್ತೀವಿ, ಬೀಳ್ತಾನೆ ಇರ್ತೀವಿ, ಎದ್ದೇಳ್ತಾನೆ ಇರ್ತೀವಿ.
ಹೌದು ಹೌದು
ಸಕ್ಸಸ್ ಫೇಲ್ಯೂರ್ಸ್ ಎಲ್ಲರ ಲೈಫಲ್ಲಿ ಇದ್ದಿದ್ದೆ.
ಹೌದು,
ಆ, ಇದು ಎಲ್ಪ್ ಅಂತ ಯಾರು ಅಂದ್ಕೊಬೇಡಿ. ಆ, ನಮ್ಮವ್ರಿಗೋ ನಮ್ಮ ಮನೆಯವ್ರಿಗೋ ಯಾರಿಗೋ ಹೆಲ್ಪ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು, ಒಂದು ಸಹಾಯ ಮಾಡ್ತೀನಿ ಅಂತ ಅಂದ್ಕೊಂಡು ಈ ಒಂದು ಸ್ಕ್ಯಾನರ್ಗೆ ನಂಬರ್ಗೆ ಎಲ್ಲರೂ ಒಂದು ದುಡ್ಡು ಹಾಕಿದಾಗ ಒಂದು ನೆಮ್ಮದಿ ಸಿಗುತ್ತೆ, ಖುಷಿ ಅನಿಸುತ್ತೆ. ಯಾಕಂದರೆ ಆ ಒಂದು ರೂಪಾಯಿ ಸಾವಿರ ರೂಪಾಯಿ ಆದಂಗೆ ಲೆಕ್ಕ ನಮಗೆ. ಅದಕ್ಕೋಸ್ಕರ ಎಲ್ಲರೂ ಹೆಲ್ಪ್ ಮಾಡಿ ಅಣ್ಣ, ಒಳ್ಳೇದಾಗತ್ತೆ. ಆ, ಖಂಡಿತ.
ಒಳ್ಳೆಯದಾಗಲಿ.
Thank you.
ಹಾಗೆ ಸ್ಕ್ಯಾನರು ಒಂದೊಂದು ಸಲ ಬ್ಲಾಕ್ ಆಗುತ್ತೆ.
ಹಾಂ, ಸ್ಕ್ಯಾನರ್ ಒಂದೊಂದು ಟೈಮ್ ಬ್ಲಾಕ್ ಆಗುತ್ತೆ, ನಂಬರು ಬ್ಲಾಕ್ ಆಗುತ್ತೆ. ಯಾಕಂದರೆ ಜಾಸ್ತಿ ಟ್ರಾನ್ಸಾಕ್ಷನ್ ಆಗ್ತಿರೋದ್ರಿಂದ. ನೆಕ್ಸ್ಟ್ ಡೇ ನೀವು ಟ್ರೈ ಮಾಡಿದಾಗ ಆ ಟ್ರಾನ್ಸಾಕ್ಷನ್ ಸಕ್ಸಸ್ ಆಗುತ್ತೆ. ಎಲ್ಲರೂ ಮಾಡಿ.
ಧನ್ಯವಾದ.